ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಡೆಯೋ ಮನುಷ್ಯನೇ ಎಡವೋದು ಜಾಸ್ತಿ, ಕುಳಿತ ಮನುಷ್ಯ ಯಾವತ್ತೂ ಎಡವೋಕೆ ಸಾಧ್ಯ ಇಲ್ಲ. ಮನು ಎಡವಿದ್ದ, ಆ ಮತ್ತೆ ಬೀಳಲಿಲ್ಲ, ಮತ್ತೆ ಪುಟ್ಟದು ಎದ್ದಿದ್ದಾನೆ ಮೇಲೆ. ದೇವರು ಒಳ್ಳೇದಾಗಲಿ. ಅದು ಮನಸ್ಸಲ್ಲಿ ಇರೋದೇ ಬೇಡ. ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ಎಲ್ಲರೂ ತಪ್ಪು ಮಾಡಿರ್ತಾರೆ. ರಾಜ ರಾಜಾದೇ ಕಾಲದಿಂದ ದೇವಾನ ದೇವತೆಗಳಿಂದನೂ ತಪ್ಪು ಮಾಡಿರ್ತಾರೆ. ತಪ್ಪು ಮಾಡದೇ ಇರೋರು ಯಾರಲ್ಲ. ಅಂತ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ. ಅದನ್ನ ತಿದ್ದುಕೊಂಡು ನಡೆಯೋನೇ ನಿಜವಾದ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗೂ ನೀನು ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದ್ರೆ, ನಿನ್ನನ್ನ ನೀನು ಗುರುತಿಸ್ಕೊಂಡಂಗಾಯ್ತು. ಮಡೆನೂರು ಮನು ಅಂದ್ರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ. ಮೀಡಿಯಾದಲ್ಲೆಲ್ಲ ಅದು ತುಂಬಾ ಹರಿದಾಡ್ತು, ತುಂಬಾ ಓಡಾಡ್ತು. ಮ- ಮಡೆನೂರು ಮನು ಯಾರು ಅಂತ ಇಡೀ ಚಿತ್ರರಂಗಕ್ಕೆ, ಇಡೀ ಕರ್ನಾಟಕದ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನ್ ಯಾರು ಅಂತ ಗೊತ್ತಾಯ್ತು. ಇವತ್ತು ಆ ನಮ್ಮನ್ನ ಇಲ್ಲಿ ಯಾರು ಗುರುತಿಸೋದಿಲ್ಲ, ನಮ್ಮನ್ನ ನಾವು ಗುರುತಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀನ್ ಏನೇ ತಪ್ಪು ಮಾಡಿದ್ರು ಮತ್ತೆ ಮುತ್ತರಸ ಅನ್ನೋ ಒಂದು ಸಿನಿಮಾವನ್ನ ಕೈಗೆತ್ಕೊಂಡಿದೀಯ. ನಟರಾಜ್ ಅವರು ನಿಮ್ಗೆ ಸಿಕ್ಕಿದ್ದಾರೆ. ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮುತ್ತರಸ ಆ, ನಮ್ಮ ಮಡೆನೂರ್ ಮನುಗ ಜೀವನದಲ್ಲಿ ರಸದೌತಣ ಇನ್ನು ಮುಂದೆ ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬಾ ಖುಷಿ ಆಯ್ತು ಇವತ್ತು ಅಷ್ಟು ದೂರದಿಂದ ನನ್ನನ್ನ ಕರೆದು ಒಂದು ಸಿನಿಮಾವನ್ನ ಲಾಂಚ್ ಮಾಡಿಸಿದ್ದು ತುಂಬಾ.